ಹಲೋ ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ಆಯಿತಾ ನಿಮ್ಮದೆಲ್ಲ ಟಿಫನ್ನು? ಇವತ್ತು ವಿಡಿಯೋ ಬಂದು ಏನು ಅಂದರೆ, ನಮ್ಮೊಲಕ್ಕೆ ಎಣ್ಣೆ ಹೊಡಿತಾ ಇದ್ವಿ. ಹತ್ತಿ ಹಾಕಿದ್ವಿ, 12 ಎಕರೆ ಹೊಲ. ಅದಕ್ಕೆ ನಾವು ಎಣ್ಣೆನ ಮಷಿನಿಂದ ಹೊಡಿತಾ ಇದ್ವಿ. ಇವಾಗ ತುಂಬ ಚೇಂಜ್ ಆಗಿಬಿಟ್ಟಿದೆ ಅಲ್ವಾ? ಮೊದಲೆಲ್ಲ ಆಗಿದ್ದರೆ ಎಲ್ಲ ಹಾಳುಗಳನ್ನ ಹಚ್ಚಿ ಎಣ್ಣೆ ಹೊಡಿಯೋದಕ್ಕಾಗಲಿ, ಆಮೇಲೆ ರಾಶಿ ಮಾಡೋದಕ್ಕಾಗಲಿ, ಪ್ರತಿಯೊಂದಕ್ಕೂ ನಾವು ಹಾಳು ಹಚ್ತಾ ಇದ್ವಿ. ಬಟ್ ಇವಾಗ ಆಗಲ್ಲ, ಎಲ್ಲನೂ ಮಷಿನ್ ಮಾಡ್ತಾ ಇದೆ. ತುಂಬಾ ಒಂಥರ ಏನು ಅಂದರೆ ಎಲ್ಲ ಚೇಂಜ್ ಆಗಿಬಿಟ್ಟಿದೆ ಇವಾಗ. ಏನಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದಲ್ವ, ಅದಕ್ಕೋಸ್ಕರ ಖುಷಿ ಆಯಿತು. ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ತುಂಬ ಚಿಕ್ಕದಾಗಿದೆ, ನಿಮಗೆ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಅಂತ ಅನಿಸುತ್ತೆ ಮೊದಲಿನ ಥರ ಏನೂ ಇಲ್ಲ. ತರಕಾರಿಯಲ್ಲಿ ಆಯಿತು, ಬೆಳೆಯಲ್ಲಿ ಆಯಿತು, ಈ ಥರ ಮಾಡೋದ್ರಿಂದ ನಮಗೇನು ಎಷ್ಟೊಂದು ಹಾನಿಕರ ಇದ್ರೂ ಕೂಡ ಈಸಿಯಾಗಿ ಹುಡುಕ್ತಾ ಇದ್ದಾರೆ ಕೆಲಸಗಳನ್ನೆಲ್ಲ. ಬಟ್ ಅನಿವಾರ್ಯ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಕಾಲ ಬಂದಂಗೆ ಎಲ್ಲ ಚೇಂಜ್ ಆಗ್ತಾನೆ ಹೋಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆ ಮಷೀನು ಹತ್ತಿಗೆ ಹೇಗೆ ಎಣ್ಣೆ ಹೊಡೆಯುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.